ಇದು ಕೂಡ ವಿಶೇಷವಾದ ಇತಿಹಾಸ. ಇದು ಏಕನಾಥಮ್ಮನ ಪಾದಗಳು, ಪಾಳೆಗಾರರ ಕುಲದೇವತೆ, ಗ್ರಾಮದೇವತೆ. ಕೋಟೆಯಲ್ಲಿ ಇಪ್ಪತ್ತೊಂದು ದೇವಸ್ಥಾನ ಕಟ್ಟಿದ್ದಾರೆ. ಇಪ್ಪತ್ತೊಂದು ದೇವಸ್ಥಾನ ಒಳಭಾಗದಲ್ಲಿ ಕೋಟೆಯ ದೊಡ್ಡ ತಾಯಿಸರಮ್ಮನವರು, ನಾಲ್ಗೆ ದುರ್ಗಿ, ದುರ್ಗದ ದುರ್ಗಿ. ವರ್ಷಕ್ಕೊಂದ್ಸರಿ ಬಲಿದಾನ ತಗೊಂತಾಳೆ ಅಮ್ಮ. ಏನು ಪಟ್ಟದ ಕೋಣ ಈಗ ಬರುತ್ತೆ ಅದು ಇಪ್ಪತ್ತು ದಿವಸ ಜಾತ್ರೆಗೆ, ಹೋದ ಹಬ್ಬಕ್ಕೆ ಹದಿನೈದು ದಿವಸಕ್ಕೆ.
ಹ್ಮ್.
ಈಕೆ ಆಕ್ಚುಲಿ ಬ್ರಾಹ್ಮಣಗಳಂತೆ. ಇವಳ ಮೋಸ ಮಾಡಿ ಚಮ್ಮಾರ ಪ್ರೀತಿಸಿ ಮದುವೆ ಆಗ್ಬಿಡ್ತಾನೆ. ಮಗ ಬೀಫ್ ಮಟನ್ ತಿಂತಿರ್ತಾನೆ. ಓ ಎಂತ ಚೀಟಿಂಗ್ ಮಾಡಿ ಮ್ಯಾರೇಜ್ ಆಗ್ಬಿಟ್ಟಿದಾನೆ ಅಂತೇಳಿ ಕೈಲಾಸ ಪರ್ವತದಲ್ಲಿ ಮನೆಗಿದ್ದ ಗಂಡನನ್ನು ಹಿಮ್ಮೆಟ್ಸ್ಕೊಂಡು ಹೋಗ್ತಾಳೆ.
ಹ್ಮ್.
ಕೋಣದಲ್ಲಿ ಬಚ್ಚಿಗೆ ಅಂತಾನೆ. ಮೂರ್ ದಿನ ಆದ್ರೂ ಸಿಗೋಲ್ಲ, ಆರು ದಿನ ಆದ್ರೂ ಸಿಗೋಲ್ಲ, ತಿಂಗಳಾದ್ರೂ ಸಿಗೋದಿಲ್ಲ. ರೊಚ್ಚಿಗೆ ಎದ್ದು ಬಿಡ್ತಾಳೆ. ಅಂತ ಮೋಸ ಮಾಡಿ ಮದುವೆ ಆಗಿದೆ ಅಂತೇಳಿ ಕಣ್ಣು ಹಿಂಗೆ ಬಿಟ್ಟಿದ್ದಾಳೆ, ಸ್ಟ್ರಾಂಗ್ ಬಿಟ್ಟಿರ್ತಾಳೆ ಕಡೆಯವರೆಗೂ. ಆ ಕೋಣ ಕಡದ ಮೇಲೆ ಕುರುಡಾಗ್ತಾಳೆ. ಆಕೆ ಪದ್ಧತಿ ಅದು. ಇದು ಮಾಂಸಾಹಾರಿ ದೇವರು, ಸಸ್ಯಾಹಾರಿ ದೇವರಲ್ಲ ಸರ್ ಇದು.
ಹ್ಮ್.
ಇದನ್ನ ಹೆಸರು ಬಿಟ್ಟು ಜನ ಜಾಸ್ತಿ ಜನ ಇದ್ರೆ ಮೂರ್ ಕುರಿ ಒಂದ್ ಕುರಿ ಆದ್ರೂ ಕಡ್ಕೊಂಡ್ ತಿಂತಾರೆ ಮಾಂಸಾಹಾರಿ ಜನ.
ಹ್ಮ್. ಹ್ಮ್.
ಕೆಲವರು ಲೂಸ್ ಮಟನ್ ಆದ್ರೆ ಎರಡು ಮೂರು ಕೆಜಿ ತಂದು ತಿನ್ಬೇಕು. ಇದು ಮಾಂಸಾಹಾರಿ ದೇವರು, ಸಸ್ಯಾಹಾರಿ ದೇವರಲ್ಲ.
ಹ್ಮ್ ಹ್ಮ್.
ಇದು ಶುಕ್ರವಾರ ಮಂಗಳವಾರ ಓಪನ್ ಇರುತ್ತೆ ಮೇಡಮ್. ಈ ದಿನ ಭಾನುವಾರ ಓಪನ್ ಇಲ್ಲ. ಇದು ದೃಷ್ಟಿಕಲ್ಲು. ಪಾದಗಳು ನೋಡ್ಕಂತ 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 ದೃಷ್ಟಿ ತಾಗಿದ್ದಲ್ಲಿ ದೃಷ್ಟಿಕಲ್ಲು ಇಟ್ಟಿದ್ದಾರೆ. ಇದು ಏಕನಾಥೇಶ್ವರಿ ಪಾದಗಳು, ಪಾಳೆಗಾರರ ಕುಲದೇವತೆ, ಗ್ರಾಮ ದೇವತೆಯಾಗಿ ಕೋಟೆಯ ಮಧ್ಯಭಾಗದಲ್ಲಿ ನೆಲೆಸಿದ್ದಾಳೆ. ನೋಡಿ, ಕೆಳಭಾಗದಲ್ಲಿವರೆಗೂ ನೀವು ನಾನೂರ ಎಂಬತ್ತಡಿ ಮೇಲಿದ್ರ, ನಾನೂರ ಎಂಬತ್ತಡಿ ತಿರ್ಗಿ ಕೆಳಗೋಯ್ತು ನೋಡ್ರಿ.
ಹ್ಮ್ ಹ್ಮ್.
ಅದೆಲ್ಲ ಬಾಟಮ್ ಫೋರ್ಟ್, ಇದು ಟಾಪ್ ಆಫ್ ಫೋರ್ಟ್. ನಾವೆಲ್ಲ ಮೇಲ್ದುರ್ಗಕ್ಕೆ ಬಂದ್ಬಿಟ್ಟಿದ್ದೀವಿ ಇಲ್ಲಿಂದ. ಕೆಳದುರ್ಗ, ಮೇಲುದುರ್ಗ, ಮೇಲುದುರ್ಗ, ಕೆಳದುರ್ಗ.